ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲೂ ಕೂಡ ಸಾಕಷ್ಟು ಜನ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ, ಸಾಕಷ್ಟು ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಕೇಳ್ತಾ ಇದ್ರಿ. ಹಾಗಾಗಿ ನಿಮಗೋಸ್ಕರ ಸುಮಾರು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ಬಂದಿದ್ದೇನೆ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಈಗಾಗಲೇ ಯೂಟ್ಯೂಬ್ಗಳಲ್ಲಿ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಬಗ್ಗೆ ಸಾಕಷ್ಟು ಜನ ಇವತ್ತು ಈ ಹನ್ನೆರಡು ಜಿಲ್ಲೆಗೆ gruhalakshmi yojana ಹಣ ಬಿಡುಗಡೆ ಆಗ್ತಾ ಇದೆ ಮತ್ತು ಇವತ್ತು ಈ ಹದಿನೈದು ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಈ ರೀತಿಯಾಗಿ ಸಾಕಷ್ಟು ನ್ಯೂಸ್ಗಳು ಹರಿದಾಡ್ತಾ ಇದೆ. ಆದ್ದರಿಂದ ನಾವು ಯಾವುದೇ ವಿಡಿಯೋ ಹಾಕಿದರೂ ನಮಗೆ ಹನ್ನೊಂದನೇ ಕಂತು ಬಂದಿಲ್ಲ, ಹನ್ನೊಂದನೇ ಕಂತು ಬಂದಿಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ, ಓಕೆನಾ? ಯಾಕೆ ಜನ ಈ ರೀತಿಯಾಗಿ ಹನ್ನೊಂದನೇ ಕಂತು ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ಕೇಳ್ತಾ ಇದ್ದೀರಾ ಅಂದರೆ, ಬೇರೆ ಬೇರೆ ಚಾನಲ್ಗಳಲ್ಲಿ ಪ್ರತಿನಿತ್ಯವೂ ಕೂಡ ಈ ಜಿಲ್ಲೆಗೆ ಇವತ್ತು ಹತ್ತು ನಲವತ್ತಕ್ಕೆ ಹನ್ನೊಂದು ನಲವತ್ತಕ್ಕೆ ಸರಿಯಾಗಿ ಈ ಹದಿನೈದು ಜಿಲ್ಲೆಗಳಿಗೆ gruhalakshmi yojana ಹನ್ನೊಂದನೇ ಕಂತು ಬಿಡುಗಡೆ ಅಂತ ಹಾಕ್ತಾ ಇರೋದ್ರಿಂದ ಸಾಕಷ್ಟು ಗೊಂದಲ ಆಗಿದೆ ಜನರಿಗೆ. ಬಿಡುಗಡೆ ಆಗಿದೆಯೋ ಇಲ್ವೋ, ಎಷ್ಟು ಕಂತು ಬಂದಿದೆ, ಎಷ್ಟು ಕಂತು ಬಂದಿಲ್ಲ, ಈ ರೀತಿ ಕನ್ಫ್ಯೂಷನ್ಗಳು ಸಾಕಷ್ಟು ಇದೆ. ಖಂಡಿತವಾಗ್ಲೂ ಹೇಳಬೇಕು ಅಂದರೆ ನಿಮಗೆ ನೈಜವಾದ ಮಾಹಿತಿಯನ್ನು ಕೊಡಬೇಕು ಅಂದರೆ ಇದುವರೆಗೂ ಕೂಡ ಗೃಹಲಕ್ಷ್ಮಿ ಹತ್ತು ಕಂತುಗಳು ಮಾತ್ರ ಬಿಡುಗಡೆ ಆಗಿರೋದು. ಹನ್ನೊಂದನೇ ಕಂತು ಇನ್ನೂ ಒಬ್ಬರಿಗೂ ಸಹ, ಕರ್ನಾಟಕದಲ್ಲಿರೋಂಥ ಒಬ್ಬರಿಗೂ ಸಹ ಹನ್ನೊಂದನೇ ಕಂತು ಬಿಡುಗಡೆ ಆಗಿಲ್ಲ, ಓಕೆನಾ? ಹನ್ನೊಂದನೇ ಕಂತು ಇದು ಜೂನ್ ಜೂನ್ ತಿಂಗಳ ಕಂತಾಗಿರೋದ್ರಿಂದ ಜೂನ್ ತಿಂಗಳಲ್ಲೇ ಬಿಡುಗಡೆ ಆಗೋ ಸಾಧ್ಯತೆ ಇದೆ. ಜೂನ್ ಫಸ್ಟ್ ವೀಕು ಅಥವಾ ಜೂನ್ ಹತ್ತನೇ ತಾರೀಕು ನಂತರ ಹನ್ನೊಂದನೇ ಕಂತಿನ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗುತ್ತೆ. ಅಲ್ಲಿವರೆಗೂ ನೀವು ಯಾವುದೇ ಊಹಾಪೋಹಗಳಿಗೆ ಕಿವಿ ಕೊಡೋಕ್ಕೆ ಹೋಗಬೇಡಿ, ಓಕೆನಾ? ಆಮೇಲೆ ಪಿ ಎಮ್ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಸರ್, ಯಾವಾಗ ಲಾಸ್ಟ್ ಎಷ್ಟನೇ ಕಂತು ಬಿಡುಗಡೆ ಆಗುತ್ತೆ, ಎಷ್ಟನೇ ಕಂತು ಯಾವಾಗ ಬಿಡುಗಡೆ ಆಗಿತ್ತು, ಮತ್ತು ಈಗ ಹದಿನೇಳನೇ ಕಂತಿಗೋಸ್ಕರ ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದೀವಿ. ಪಿ ಎಮ್ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಯಾವಾಗ ಬಿಡುಗಡೆ ಆಗುತ್ತೆ? ಪ್ರತಿ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ರೈತರಿಗೆ ಅಂತಲೇ ಪಿ ಎಮ್ ಕಿಸಾನ್ ಸಮ್ಮಾನ್ ಯೋಜನೆ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಹದಿನಾರನೇ ಕಂತನ್ನು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಎಲ್ಲ ಅರ್ಹ ರೈತರಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಹದಿನಾರನೇ ಕಂತು ಇಪ್ಪತ್ತೊಂದು ಸಾವಿರ ಕೋಟಿಗೂ ಹೆಚ್ಚು ಮೌಲ್ಯದ ಅಮೌಂಟನ್ನು ನೇರವಾಗಿ ಡಿ ಬಿ ಟಿ ಮೂಲಕ ಹಣವನ್ನು ಜಮೆ ಮಾಡಿದ್ದಾರೆ. ಸುಮಾರು ಒಂಬತ್ತು ಕೋಟಿಗೂ ಹೆಚ್ಚು ಫಲಾನುಭವಿಗಳಿಗೆ ಫಲಾನುಭವಿ ರೈತರಿಗೆ ಜಮಾವನ್ನು ವಿತರಣೆ ಮಾಡಲಾಗಿದೆ. ಈಗ ಹದಿನೇಳನೇ ಕಂತು ನಿಮಗೆ ಈಗ ಫೆಬ್ರವರಿ ಅಂದರೆ ನಿಮ್ಮ ಫೆಬ್ರವರಿಯಿಂದ ಜೂನ್ವರೆಗೂ ನಾಲ್ಕು ತಿಂಗಳಿಗೆ ಒಂದ್ಸರಿ ಬಿಡುಗಡೆ ಆಗೋದ್ರಿಂದ, ಓಕೆನಾ? ಪ್ರತಿ ನಾಲ್ಕು ತಿಂಗಳಿಗೆ ಒಂದ್ಸರಿ, ವರ್ಷಕ್ಕೆ ಪ್ರತಿ ನಾಲ್ಕು ತಿಂಗಳಿಗೆ ಒಂದ್ಸರಿ ಪಿ ಎಮ್ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬಿಡುಗಡೆ ಆಗೋದ್ರಿಂದ ನಿಮಗೆ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಲಾಸ್ಟ್ ಹದಿನಾರನೇ ಕಂತು ಬಿಡುಗಡೆ ಆಗಿದೆ. ಹದಿನೇಳನೇ ಕಂತು ನಿಮಗೆ ಜೂನ್ನಲ್ಲಿ ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಜೂನ್ ಎರಡನೇ ವಾರದಲ್ಲಿ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಅದು ಹತ್ತಿರ ಹತ್ತಿರ ಬಂದಾಗ ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಖಂಡಿತವಾಗ್ಲೂ ಕೂಡ ಮಾಡ್ತೀನಿ, ಓಕೆನಾ? ಈಗ ಬರ ಪರಿಹಾರದ ಸುಮಾರು ಬರ ಪರಿಹಾರದ ಹಣ ಕೆಲವೊಂದು ಸಿಬ್ಬಂದಿಗಳ ಟೆಕ್ನಿಕಲ್ ಇಶ್ಯೂಯಿಂದ, ಓಕೆನಾ, ಸಿಬ್ಬಂದಿಗಳ ತಪ್ಪಿನಿಂದಾಗಿ ಕೆಲವೊಂದು ರೈತರಿಗೆ ಬರ ಪರಿಹಾರದ ಹಣ ಜಮಾ ಆಗಿಲ್ಲ. ಯಾವ ರೀತಿ ತಪ್ಪಾಗಿದೆ ಇದೆಲ್ಲದ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ, ಪೂರ್ತಿ ವಿಡಿಯೋನ ನೋಡಿ. ಸುಮಾರು ಎರಡು ಲಕ್ಷ ರೈತರಿಗೆ ಏನೀಗ ಪಿ ಆರ್ ಸಿಬ್ಬಂದಿಗಳು ಅಂಥೇಳಿ ಅಲ್ಲಿ ನಿಮಗೆ ಬರ ಪರಿಹಾರ ಆದಾಗ, ಸಾರಿ ಬರ ಆದಾಗ ನಿಮ್ಮ ಜ ಪ್ರದೇಶದಲ್ಲಿ ಯಾವ್ದಾರೋ ಒಂದು ಬೆಳೆನ ನೀವು ಹಾಕಿರ್ತೀರಾ ಅಂದರೆ ಅದು ಬ ಯಾವುದೇ ನಿಮಗೆ ಪರಿಹಾರವನ್ನು ಕೊಡಬೇಕು ಅಂದರೆ ನಿಮಗೆ ಮೊದಲು ಆ ಜಾಗದ ಒಂದು ನಿಮ್ಮ ಒಂದು ಜಮೀನಿನ ಒಂದು ಸರ್ವೆ ಆಗಿರಬೇಕು, ಓಕೆನಾ. ಕ್ರಾಪ್ ಸರ್ವೆ ಅಂತೀವಿ ನಾವು. ಬೆಳೆ ಏನೇ ಯಾವ ಬೆಳೆಯನ್ನು ನೀವು ಹಾಕಿದ್ದೀರಾ, ಆ ಬೆಳೆ ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಅಂತ ಒಂದು ಬೆಳೆ ಸರ್ವೆಯನ್ನು ಮಾಡ್ತಾರೆ, ಓಕೆನಾ. ಆ ಬೆಳೆ ಸರ್ವೆ ಮಾಡುವಂಥವ್ರು ಕೆಲವೊಂದೊಂದು ಟೆ ಅಪ್ಡೇಟ್ ಮಾಡುವಾಗ, ಓಕೆನಲ್ಲ, ಕಂಪ್ಯೂಟರ್ನಲ್ಲಿ ಅಪ್ಡೇಟ್ ಮಾಡುವಾಗ ಕೆಲವು ಬಿತ್ತನೆ ಬೀಜವನ್ನೇ ಹಾಕಿಲ್ಲ ಇವರು ಅಂಥೇಳಿ, ಅಥವಾ ರೈತರು ಅದನ್ನು ತೆಗೆದುಬಿಟ್ಟು ಖಾಲಿ ಜಾಗ ಮಾಡಿದಾಗ ಇದು ಒಣ ಭೂಮಿ, ಇದರಲ್ಲಿ ಏನೂ ಬೆಳೀತಾ ಇಲ್ಲ, ಇದು ಪಾಳು ಭೂಮಿ ಅಂತಲೂ ಕೂಡ ಅಪ್ಡೇಟ್ ಮಾಡಿರುವಂಥದ್ದು ಕೂಡ. ಇದರಿಂದನೂ ಕೂಡ ಸ್ಟೇಟಸನ್ನು ಚೆಕ್ ಮಾಡಿದಾಗ ರೈತರು ಇದಕ್ಕೆ ಡಿಸ್ಕ್ವಾಲಿಫೈಡ್ ಅಥವಾ not qualified ಅಂಥೇಳಿ ಸ್ಟೇಟಸನ್ನು ತೋರಿಸ್ತಾ ಇದೆ. ಇದರಿಂದನೂ ಸಹ ಸಾಕಷ್ಟು ಜನ ರೈತರಿಗೆ ಬರ ಪರಿಹಾರದ ಹಣ ಬಿಡುಗಡೆ ಆಗಿಲ್ಲ. ಇದರ ಬಗ್ಗೆ ನಿಮಗೆ ಈ ರೀತಿಯಾಗಿ ನಿಜವಾಗ್ಲೂ ಕೂಡ ನಿಮಗೆ ಏನಾದರೂ ಈ ರೀತಿಯಾಗಿ ಆಗಿದ್ದರೆ ನೀವು ಖಂಡಿತವಾಗ್ಲೂ ಏನು ಮಾಡಬೇಕಪ್ಪ ಅಂದರೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನಿಮ್ಮ ಬರ ನಿಮ್ಮ ಜಮೀನಿನಲ್ಲಿ ಬರ ಬಂದಿದ್ದು ಕೂಡ, ನೀವು ಯಾವುದೇ ಬೆಳೆ ಬೆಳೆ ಹಾನಿಯಾಗಿದ್ದರೂ ಕೂಡ ನಿಮಗೆ ಬರ ಪರಿಹಾರದ ಹಣ ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ನೀವು ಸಂಪರ್ಕಿಸಬೇಕಾಗತ್ತೆ, ಓಕೆನಾ. ಆಮೇಲೆ gruhalakshmi yojana ಪೆಂಡಿಂಗ್ ಹಣಕ್ಕೆ ಬಂದರೆ ಕೆಲವೊಬ್ಬೊಬ್ಬರಿಗೆ ಈಗ ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಈ ರೀತಿಯಾಗಿ ಜಮಾ ಆಗ್ತಾಯಿದೆ. ಮೊನ್ನೆ ಒಂದು ಕಮೆಂಟನ್ನು ಕೂಡ ನಿಮಗೆ ತೋರಿಸಿದ್ದೆ, ನಮ್ಮ ಒಂದು ವೀಕ್ಷಕರು ಇಪ್ಪತ್ತು ಸಾವಿರ ಜಮಾ ಆಗಿದೆ ಅಂತ. ಈ ರೀತಿಯಾಗಿ ನಿಮಗೆ ನೀವು ಯಾವ ಅಕೌಂಟಿಗೆ ಡಿ ಬಿ ಟಿ ಮೂಲಕ ಜಮಾ ಆಗಲಿ ಅಂತ ಆಧಾರ್ ಸೀಡಿಂಗನ್ನು ಮಾಡಿಸಿರ್ತೀರ, ಆ ಬ್ಯಾಂಕನ್ನು ಬ್ಯಾಲೆನ್ಸನ್ನು ಚೆಕ್ ಮಾಡಿ ಯಾರಿಗೆ ಪೆಂಡಿಂಗ್ ಹಣ ಜಮಾ ಆಗಿದ್ದರೂ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಆಮೇಲೆ ಪಿ ಎಮ್ ಕಿಸಾನ್ ಯೋಜನೆ ಹಣ ಬರಬೇಕು ಅಂದರೆ ನೀವು ಕಡ್ಡಾಯವಾಗಿ N P C I mapping ಮಾಡಿಸಿರಲೇಬೇಕು. ಅದರ ಜೊತೆಯಲ್ಲಿ ಇ ಕೆ ವೈ ಸಿಯನ್ನು ಕೂಡ ನೀವು ಮಾಡಿಸಿರಲೇಬೇಕು, ಓಕೆನಾ. ನಿಮ್ಮ ಆಮೇಲೆ ಇವೆಲ್ಲದಕ್ಕಿಂತ ಮುಖ್ಯವಾದ ಒಂದು ಮಾಹಿತಿಯನ್ನು ಕೊಡ್ತೇನೆ, ಇದು ನನ್ನ ಸ್ವಂತ ಅನುಭವ, ಓಕೆನಾ. ನೀವು ಪಹಣಿ ಮತ್ತು ಆಧಾರನ್ನ ಲಿಂಕ್ ಮಾಡಬೇಕು. ಯಾರ್ಯಾರ ಹೆಸರಲ್ಲಿ, ನಿಮ್ಮ ಹೆಸರಲ್ಲಿದೆಯೋ, ನಿಮ್ಮ ತಂದೆ ಹೆಸರಲ್ಲಿ ಜಮೀನಿದೆಯೋ, ಅಥವಾ ನಿಮಗೆ ಸಂಬಂಧಪಟ್ಟವ್ರು ಚಿಕ್ಕಪ್ಪ ದೊಡ್ಡಪ್ಪ ಯಾರ ಹೆಸರಲ್ಲಿ ಜಮೀನಿದೆ ಅಂದರೆ ಈಗ ಕಂದಾಯ ಇಲಾಖೆಯಿಂದ, ರಾಜ್ಯ ಸರ್ಕಾರದ ಕಂದಾಯ ಇಲಾಖೆಯಿಂದ ಆಧಾರ್ ಪಹಣಿ ಲಿಂಕ್ ಮಾಡಲಿಕ್ಕೆ ಘೋಷಣೆಯನ್ನು ಮಾಡಿದೆ, ಓಕೆನಾ. ಲಿಂಕ್ ಮಾಡಲಿಕ್ಕೆ ಹೆಸರು ಎಲ್ಲರ ಆಲ್ಮೋಸ್ಟ್ ಎಲ್ಲ ರೈತರದ್ದು ಹೆಸರು ಪ್ರಾಬ್ಲಮ್ ಆಗಿದೆ, ಅಲ್ಲಿ ವ್ಯತ್ಯಾಸ ಇದೆ, ಇಲ್ಲಿ ಒಂಥರ ಇದ್ದರೆ ಅಲ್ಲೊಂಥರ ಇದೆ, ಓಕೆನಾ. ಹಾಗಾಗಿ ಈಗ ರೈತರು ಸ್ವಲ್ಪ ಗೊಂದಲಕ್ಕೀಡಾಗಿದ್ದಾರೆ. ಆನ್ಲೈನ್ನಲ್ಲಿ ನೀವು ಅಪ್ಡೇಟ್ ಮಾಡೋಕ್ಕೆ ಹೋದರೂ ಕೂಡ ನೇಮ್ ಒಂದು ಸ್ವಲ್ಪ ವ್ಯತ್ಯಾಸ ಇದ್ದರೂ ನಿಮಗೆ ಆಧಾರ್ ಪಾಣಿ ಲಿಂಕ್ ತೊಗೊತಾ ಇಲ್ಲ. ನನ್ನ ಸ್ವಂತ ಅನುಭವ, ನಮ್ಮ ತಂದೆದು ಆಧಾರ್ ಪಾಣಿ ಲಿಂಕ್ ಮಾಡಿಸಿದ್ದೀನಿ, ಅವರ ನೇಮ್ ವ್ಯತ್ಯಾಸ ಇದ್ದರೂ ಕೂಡ ಲಿಂಕ್ ಆಗಿದೆ. ಓಕೆನಾ? ನೀವು ಆಧಾರ್ ಪಾಣಿ ಲಿಂಕ್ ಮಾಡಿಸ್ಲಿಕ್ಕೆ ನಿಮ್ಮ ಒಂದು ಆಧಾರಿಗೆ, ನಿಮ್ಮ ತಂದೆದು ಅಥವಾ ನಿಮ್ಮದು ಯಾರ ಜಮೀನು ನಿಮ್ಮ ಹೆಸರಲ್ಲಿ ಪಾಣಿ ಯಾರ ಹೆಸರಲ್ಲಿದೆ ಅವ್ರದ್ದು ನೀವು ಆಧಾರ್ ಮತ್ತು ಪಾಣಿಯನ್ನು ಲಿಂಕ್ ಮಾಡಿಸ್ಬೇಕು ಅಂದರೆ ಆನ್ಲೈನಲ್ಲಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಹತ್ತಿರದ ವಿಲೇಜ್ ಅಕೌಂಟೆಂಟ್ ಅಥವಾ ವಿಲೇಜ್ ಅಕೌಂಟೆಂಟ್ ಸಹಾಯಕರು ಇರ್ತಾರೆ, ಅವರಿಗೆ ಸರ್ಕಾರದಿಂದನೇ ಆದೇಶ ಬಂದಿದೆ, ನೀವು ಮಾಡಿಸ್ಲೇಬೇಕು ಆದಷ್ಟು ಬೇಗ ರೈತರದ್ದು ಅಂತೇಳಿ ಅವರೇ ಹುಡ್ಕೊಂಬಂದು ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ. ನಿಮಗೆ ಆ ರೀತಿ ವಿಲೇಜ್ ಅಕೌಂಟೆಂಟ್ ಸಲಹೆಗಾರರು, ವಿಲ ವಿಲೇಜ್ ಅಕೌಂಟೆಂಟ್ ಜೊತೆಗಿರ್ತಕ್ಕಂಥ ಸಲಹೆಗಾರರು ನಿಮಗೆ ಆದಷ್ಟು ನಿಮಗೆ ಹತ್ತಿರದ ಗ್ರಾಮದಲ್ಲಿರ್ತಕ್ಕಂಥವ್ರನ್ನ ಭೇಟಿ ಮಾಡಿ ನಿಮ್ಮ ಆಧಾರ್ ಮತ್ತು ಆಧಾರ್ ಕಾರ್ಡ್ ತೆಗೆದುಕೊಂಡು ಹೋಗಿ, ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ತೆಗೆದುಕೊಂಡು ಹೋಗಿ, ನಿಮ್ಮ ಹಳೆ ಪಾಣಿಯನ್ನು ತೆಗೆದುಕೊಂಡು ಹೋದರೆ ನಿಮಗೆ ಜಸ್ಟು ಒಂದು ಎರಡು ಸರಿ ಒ ಟಿ ಪಿ ತೊಗೊಳುತ್ತೆ. ಸರ್ವೆ ನಂಬರ್ ಬೇರೆ ಬೇರೆ ಸರ್ವೆ ನಂಬರ್ ಇದ್ದರೆ ಬೇರೆ ಬೇರೆ ಸರ್ವೆ ನಂಬರನ್ನ ಸಪ್ರೇಟಾಗಿ ಎರಡೆರಡು ಸರಿ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನೀವು ಕೊಟ್ಟರೆ ನಿಮಗೆ ನೇಮ್ ಮಿಸ್ಮ್ಯಾಚ್ ಇದ್ದರೂ ಕೂಡ ತೊಗೊಂಡಿದೆ. ನಮ್ಮ ತಂದೆ ಹೆಸರು ಅಂದರೆ ಇನ್ಷಿಯಲೆಲ್ಲ ಕರೆಕ್ಟ್ ಇತ್ತು ಅವ್ರದ್ದು, ಬಟ್ ಆದರೆ ಅವ್ರದ್ದು ಹೆಸರು ಅರ್ಧ ಅಪೂರ್ಣ ಆಗಿತ್ತು. ಓಕೆನಾ? ಒಂದು ಸ್ವಲ್ಪ ಹೆಸರು ಬಿಟ್ಟೋಗಿತ್ತು ಪಾಣಿಲಿ, ಆಧಾರಲ್ಲಿ ಸಂಪೂರ್ಣ ಹೆಸರಿತ್ತು, ಬಟ್ ಆದರೂ ಕೂಡ ಅವ್ರದ್ದು ಆಧಾರು ಪಾಣಿ ಲಿಂಕ್ ಆಗಿದೆ, ಏನೂ ಸಮಸ್ಯೆ ಆಗಿಲ್ಲ. ನೀವು ಕೂಡ ಇದೇ ರೀತಿ ಪ್ರಯತ್ನ ಮಾಡಿ. ಯಾರಾದರೂ ಪ್ರಯತ್ನ ಮಾಡಿದ್ದೀರೋ, ಲಿಂಕ್ ಮಾಡಿಸಿದಿರೋ ಪ್ರತಿಯೊಬ್ಬರು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಓಕೆನಾ? ಹಾಗಾಗಿ ಯಾವುದೇ ನಿಮಗೆ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಏಪ್ರಿಲ್ ತಿಂಗಳ anna bhagya ಹಣ ಆಗಿರ್ಬೋದು, ಯಾವುದೇ ಜಮಾ ಆದರೂ ಕೂಡ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ ಅಂತ ಹೇಳ್ತಾ ನನ್ನ ಒಂದು ಸೊ ಓನ್ ಎಕ್ಸ್ಪೀರಿಯನ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಟ್ರೈ ಮಾಡಿ ನೋಡಿ, ಸಣ್ಣ ಪುಟ್ಟ ಮಿಸ್ಟೇಕ್ಗಳಿದ್ದರೆ ಲಿಂಕ್ ಆಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಆದಷ್ಟು ಬೇಗ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಸಾಕಷ್ಟು ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೇನೆ. ಇದೇ ರೀತಿ ಏನಾದರೂ ಒಂದು ಹುಡುಕಿ ಹುಡುಕಿ ನಿಮ್ಗೆ ಮಾಹಿತಿ ಕೊಡ್ತಾ ಇರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ. Thank you so much for.